Good morning friends, ಇವತ್ತು ನಾವು ಒಂದು ಸಾಂಬಾರನ್ನು ಮಾಡೋಣಂತ. ಈ ಸಾಂಬಾರದ ವಿಶೇಷತೆ ಏನು ಅಂತಂದ್ರೆ ಇದಕ್ಕೆ ಒಟ್ಟು ಎಣ್ಣೆ ಬಳಸೋದಿಲ್ಲ. ಡಯಟ್ ಪ್ಲ್ಯಾನ್ ಮಾಡ್ತಾ ಇರುವಂಥವ್ರು ಇದನ್ನು ದಿನಾನು ಮಾಡಿಕೊಂಡು ಊಟ ಮಾಡ್ಬೋದು. ಮತ್ತು ಅಷ್ಟು ಏನಿರ್ತೈತಿ ಅಂತಂದ್ರೆ ಟೇಸ್ಟ್ ಕೂಡ ಇದ್ರದ್ದು ಬಹಳಷ್ಟು ಸೊಗಸಾಗಿರ್ತೈತಿ. ಅದಕ್ಕೆ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನುವಂಥದ್ದನ್ನು ನೋಡೋಣಂತ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನು ಅನ್ನುವಂಥದ್ದು ನೋಡೋಣಂತ. ಮೊದಲೇದಾಗಿ ತೊಗರಿಬೇಳೆ ತೊಗರಿಬೇಳೆ ಬೇಕು, ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಒಣಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಒಂದು ಸ್ವಲ್ಪ ಇಷ್ಟೇ ಇಷ್ಟು ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಎರಡು ಲವಂಗ, ಒಂದು ನಾಲ್ಕು ಕರಿಮೆಣ್ ಕಾಳು ಮೆಣಸಿನ್ಕಾಯಿ. ಇವಿಷ್ಟು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ. ಮತ್ತು ಏನು ಬೇಕು ಅಂತಂದ್ರೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿ, ಟೊಮೆಟೊ ಮತ್ತು ರುಬ್ಬಿಟ್ಕೊಂಡಂಥ ಒಂದು ಅರ್ಧ ಬಟ್ಲದಕ್ಕಿಂತ ಕಡಿಮೆನೇ ಒಂದು ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ. ಇಷ್ಟು ಇದಕ್ಕೆ ಏನು ಬೇಕು ಅಂದ್ರೆ ಸಾಮಗ್ರಿಗಳು ಬೇಕು. ಮೊದಲನೇದಾಗಿ ನಾವು ಇಲ್ಲಿ ಒಂದು ಕಪ್ ಏನು ತೊಗರಿಬೇಳೆ ತೊಗೊಂಡಿವಲ್ಲ, ಇದನ್ನು ಕ್ಲೀನಾಗಿ ಒಂದು ಮೂರು ಸರಿ ತೊಳ್ಕೊಂಡು ಬರೋಣ ಅಂತ. ತೊಳ್ಕೊಂಡ್ಬಂದು ಇದನ್ನು ಕುದಿಸ್ಕೋಬೇಕು. ಈಗ ತೊಳ್ಕೊಂಡು ಬಂದಂಥ ಒಂದು ತೊಗರಿಬೇಳೆ ಏನಿದಾವಲ್ಲ ಇವನ್ನ ಕುದಿಲಿಕ್ಕೆ ಹಾಕ್ಕೊಂತೀನಿ ನೋಡ್ರಿ. ಇದು ಸ್ವಲ್ಪ ಸಣ್ಣಗೆ ಭಾಳ ಮೆತ್ತಗೆ ಕುದಿಬೇಕು. ಒಂದು ನಾಲ್ಕೈದು ಸೀಟಿ ವಿಸಿಲನ್ನು ನೀವು ಕುಗ್ಗಿಸ್ಕೋರಿ. ನೋಡಿ, ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡು ಇದ್ರೊಳಗೆ ನಾವು ತೊಗೊಂಡಂಥ ಒಂದು ಸಾಮಗ್ರಿಗಳನ್ನು ಹುರ್ಕೋಬೇಕು. ಈಗ ಇದಕ್ಕೆ ಎಣ್ಣೆ ಹಾಕ್ಲಾರ್ದ ಹುರ್ಕೋಬೇಕು. ನೋಡಿರಿ, ನಾ ತೊಗೊಂಡಂಥ ಒಂದು ಕಡಲೆಬೇಳೆ ಅಂದವಲ್ಲ, ಇವುಗಳನ್ನು ಸ್ವಲ್ಪ ಕೆಂಪಗೆ ಹುರ್ಕೊತೀನಿ. ಇದು ಈ ಪೌಡ್ರನ್ನು ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಟ್ಕೊಂಡ್ರಿ ಅಂದ್ರೆ ಮತ್ತೆ ಇನ್ನೊಮ್ಮೆ ನೀವು ಯಾವಾಗಾರ ಸಾಂಬಾರು ಮಾಡಬೇಕಾಗಿತ್ತು ಅಂತಂದ್ರೆ ಯೂಸ್ ಮಾಡ್ಬೋದು. ನಾನಿಲ್ಲಿ ಇವತ್ತಿಗೆ ಆಗಷ್ಟಷ್ಟ ಫ್ರೆಶ್ ಆಗಿ ಮಾಡ್ಕೊಳಕತ್ತೀನಿ. ನೀವು ಬೇಕಂದ್ರೆ ಇದ್ರದ್ದು ಕ್ವಾಂಟಿಟಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಜಾಸ್ತಿ ಮಾಡಿಕೊಂಡು ಜಾಸ್ತಿ ಪೌಡ್ರ್ ಮಾಡಿ ಇಟ್ಕೋಬೋದು. ಸ್ವಲ್ಪ ಕೆಂಪಗಾಗುವಂಗೆ ಹುರ್ಕೋಬೇಕು. ಸಪ್ರೇಟಾಗಿ ಹುರ್ಕೋರಿ. ಈ ಕಡಲೆಬೇಳೆ ಬೇರೆ, ಉದ್ದಿನಬೇಳೆ ಬೇರೆ ಮತ್ತು ಸಾಸಿವೆ ಇವುಗಳನ್ನು ಬೇರೆ ಬೇರೆಯಾಗಿ ಹುರ್ಕೋರಿ. ನೋಡ್ರಿ, ಇಷ್ಟು ಕೆಂಪಾದವು ಅಂತಂದ್ರೆ ಈ ಕಡಲೆಬೇಳೆಯನ್ನು ತಕ್ಕೊಂಬಿಡ್ರಿ. ಇದೇ ಒಂದು ಪ್ಯಾನಿಗೆ ಮತ್ತೆ ಉದ್ದಿನಬೇಳೆ ಕೂಡ ಹಾಕ್ಕೊಂಡು ಹುರ್ಕೋರಿ. ನಾವೇನು ಉದ್ದಿನಬೇಳೆ ತೊಗೊಂಡಿದ್ವಲ್ಲ, ಇವುಗಳನ್ನು ಕೂಡ ಹಾಕ್ಕೊಂಡು ಹುರ್ಕೋಬೇಕು. ಇವು ಸ್ವಲ್ಪ ಕೆಂಪಗಾಗಬೇಕು.
ಸ್ವಲ್ಪ ಸಣ್ಣ ಉರಿಯಲ್ಲೇ ಕೆಂಪಾಗುವಂಗೆ ಹುರ್ಕೋರಿ ಇದನ್ನು ಕೂಡ. ನೋಡ್ರಿ, ಇಷ್ಟಾದರೆ ಸಾಕು, ಇಷ್ಟು ಕೆಂಪಾದ್ರೆ ಸಾಕು. ಹಾಗೇನೆ ಇದಕ್ಕೆ ಈ ಸಾಸಿವೆ ಏನು ತೊಗೊಂಡಿದ್ವಲ್ಲ ಇವುಗಳನ್ನು ಕೂಡ ಹಾಕ್ರಿ. ಮತ್ತು ಇಲ್ಲಿ ನಾವು ತಗೊಂಡಂಥ ಒಂದು ಚಕ್ಕೆ ಲವಂಗ ಏನಿದಾವಲ್ಲ ಇವನು ಕೂಡ ಇದ್ರ ಜೊತೆನ ಹಾಕೋರಿ. ನೋಡ್ರಿ, ಚಾ ಸಾಸಿವೆ ಚಟಪಟ ಅನ್ನೋಕತ್ತವ ಈಗ. ಇಷ್ಟಾದ್ರೆ ಸಾಕು. ಮತ್ತು ಇದ್ರ ಜೊತೆನ ಈ ಒಂದು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಏನು ತೊಗೊಂಡಿವಲ್ಲ ಇದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋರಿ. ನೋಡ್ರಿ, ಇದಿಷ್ಟು ನಮ್ಗೆ ಇದನ್ನೆಲ್ಲಾನು ಏನು ಮಾಡ್ಕೋಬೇಕಂದ್ರೆ ಭಾಳ ಸಣ್ಣಂಗೆ ಪೌಡ್ರ್ ಮಾಡ್ಕೋಬೇಕು. ಈ ಒಂದು ಸಾಸಿವೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಣಮೆಣಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಚಕ್ಕೆ, ಎರಡು ಲವಂಗ ಮತ್ತು ಒಂದು ನಾಲ್ಕು ಕಾಳು ಮೆಣಸಿನ್ಕಾಯಿ ಇಷ್ಟು ತೊಗೊಂಡು ಇದನ್ನು ಸ್ವಲ್ಪ ತಣ್ಣಗಾಯ್ತು ಅಂದ್ರೆ ತಣ್ಣಗಾದ್ಮೇಲೆ ಪೌಡ್ರನ್ನು ಮಾಡ್ಕೊಂಬರೋಣ ಮಿಕ್ಸಿಗೆ ಹಾಕ್ಕೊಂಡು. ಇದನ್ನು ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಟ್ಕೊಂಡ್ರಿ ಅಂತಂದ್ರೆ ಇದನ್ನು ನೀವು ಸ್ಟೋರ್ ಮಾಡಿಟ್ಕೊಂಡು ಯಾವಾಗ ಬೇಕಲ್ಲ ಅವಾಗ ಕೂಡ ಬಳಸ್ಬೋದು. ಈಗ ಇದನ್ನು ಪೌಡ್ರ್ ಮಾಡ್ಕೊಂಬರೋಣ ಅಂತ. ಇಲ್ಲಿ ನೋಡ್ರಿ, ನಾನು ಈ ಒಂದು ಮಿಶ್ರಣ ಏನಿತ್ತಲ್ಲ, ನಾ ಏನು ಈಗ ಫ್ರೈ ಮಾಡ್ಕೊಂಡಿದ್ನಲ್ಲ ಆ ಎಲ್ಲ ದಿನಸುಗಳನ್ನು ಈ ರೀತಿಯಾಗಿ ಸಣ್ಣಗೆ ಪೌಡ್ರ್ ಮಾಡ್ಕೊಂಬಂದೀನಿ. ಈ ಪೌಡ್ರನ್ನು ನಾವು ಈಗಾಗಲೇ ಏನು ಬೇಳೆ ಕುದಿಸ್ಕೊಂಡಿವಲ್ಲ ಅದಕ್ಕೆ ಹಾಕೋಣ ಅಂತ. ನೋಡ್ರಿ, ಇದು ನಾವು ತೊಗೊಂಡಂತಹ ಒಂದು ತೊಗರಿ ಬೇಳೆ ಏನಿದೆಯಲ್ಲ ಇದು ಕೂಡ ಚೆನ್ನಾಗಿ ಬೈದೈತಿ. ಈ ಬೆಂದಂತಹ ಒಂದು ಬೇಳೆಗೆ ಮುಂದಿನ ಏನು ಸಾಮಗ್ರಿಗಳು ಹಾಕ್ಬೇಕನ್ನೋದು ನೋಡೋಣ ಅಂತ. ಇದಕ್ಕೆ ಮೊದಲೇದಾಗಿ ಇನ್ನು ನಾವು ತೊಗೊಂಡಂಥ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ ಏನದಾವಲ್ಲ ಇವುಗಳನ್ನು ಹಾಕ್ರಿ. ಅದ್ರ ಜೊತೆಗೆ ಹಸಿ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿವಲ್ಲ ಇವನ್ನು ಕೂಡ ಹಾಕೋರಿ. ನಾವು ತೊಗೊಂಡಂಥ ಒಂದು ಹುಣಸೆ ಹಣ್ಣು ಏನಿದೆಯಲ್ಲ ಈ ಒಂದು ಹುಣಸೆ ಹಣ್ಣಿನ ರಸವನ್ನು ಕೂಡ ಸ್ವಲ್ಪ ಇದಕ್ಕೆ ಹಾಕೋಬೇಕು. ಇದು ಚೆನ್ನಾಗಿ ಕುದಿಬೇಕು, ಯಾಕಂದ್ರೆ ಹಸಿದ ಎಲ್ಲ ಹಸಿ ಪದಾರ್ಥ ಹಾಕಿರೋದ್ರಿಂದ ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ನೀವು ಏನು ಮಾಡ್ಕೋಬೇಕಾಗ್ತೈತಿ ಅಂದ್ರೆ ಈ ಸಾಂಬಾರನ್ನು ಬೇಯಿಸ್ಕೋಬೇಕಾಗ್ತೈತಿ. ನೋಡ್ರಿ, ಇದಕ್ಕೆ ತೊಗೊಂಡಂಥ ಒಂದು ಹುಣಸೆ ಹಣ್ಣನ್ನ ಪೂರ್ತಿಯಾಗಿ ಹಿಂಡ್ಕೊಂಡು ಇದಕ್ಕೆ ಮತ್ತು ಇದಕ್ಕೆ ಹುಳಿಗೆ ತಕ್ಕಂಗೆ ಬೆಲ್ಲವನ್ನು ಕೂಡ ಹಾಕಬೇಕು. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಹಾಕಿ ಈಗಾಗಲೇ ನಾವು ಮಾಡಿಟ್ಕೊಂಡಂಥ ಒಂದು ಸಾಂಬಾರು ಪೌಡ್ರ್ ಏನಿದೆಯಲ್ಲ, ನಾನು ಈಗಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ, ಇದನ್ನು ಕೂಡ ಒಂದು ನೋಡಿರಿ ದೊಡ್ಡ ಚಮಚಲ್ಲೇನ ಒಂದು ಎರಡು ಮೂರು ಚಮಚೆ ನೀವು ಈ ಒಂದು ಪೌಡ್ರನ್ನು ಕೂಡ ಹಾಕ್ಕೊರಿ. ಹಾಕ್ಕೊಂಡು ನಿಮ್ಗೆ ಎಷ್ಟು ಸಾಂಬಾರು ಬೇಕು ನೋಡ್ರಿ, ಯಾವ ಒಂದು ಹದದಲ್ಲಿ ಬೇಕಲ್ಲ ಅಷ್ಟು ನೀರನ್ನು ಕೂಡ ಹಾಕ್ಕೋಬೇಕು ಇದಕ್ಕೆ. ಈ ಸಾಂಬಾರು ಪೌಡ್ರ್ ಹಾಕಿದಾಗ ತಿಕ್ಕಾಗಿ ಈ ಒಂದು ಬೇಳೆ ಮತ್ತು ಇದು ಕೂಡಿ ಸ್ವಲ್ಪ ಸ್ವಲ್ಪ ದಪ್ಪ ಆಗ್ತೈತಿ. ಅವಾಗ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೋಬೇಕು. ಇಲ್ಲಿ ಸುಮಾರು ನಾನು ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕೊಳಕತ್ತೀನಿ. ಅಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ನಾವೀಗಾಗಲೇ ರುಬ್ಬಿಟ್ಕೊಂಡಂಥ ಹಸಿ ಕೊಬ್ಬರಿ ಏನಿದೆಯಲ್ಲ ಅದನ್ನು ಕೂಡ ಇದಕ್ಕೆ ಹಾಕೋರಿ. ಇಷ್ಟು ಹಾಕ್ಕೊಂಡು ಇದನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಇದು ಕುದಿಬೇಕು. ನೋಡ್ರಿ, ಇಲ್ಲಿ ಸಾಂಬಾರು ಪೌಡ್ರ್ ಉಳ್ದೈತಿ. ಇದನ್ನ ನಾನು ಒಂದು ಏರ್ ಟೈಟ್ ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡೆ ಅಂತಂದ್ರೆ ಮತ್ತೆ ಯಾವಾಗ ಸಾಂಬಾರು ಮಾಡಿದ್ರು ಇದು ಯೂಸ್ ಮಾಡ್ಬೋದು. ಇದನ್ನ ಒಂದು ತಿಂಗಳವರೆಗೂ ನೀವು ಇಟ್ಕೊಂಡು ಯೂಸ್ ಮಾಡ್ಬೋದು. ಈ ಸಾಂಬಾರು ಕುದಿಲಿ, ಚೆನ್ನಾಗಿ ಕುದಿಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕೋಣಂತ. ನೋಡ್ರಿ, ಹಸಿ ಕೊತ್ತಂಬರಿಯನ್ನು ಇದಕ್ಕೆಲ್ಲ ಬಳಸುವಂಥ ಸಾಮಗ್ರಿಗಳು ಹಸಿಯಾಗೇ ಇರ್ತಾವೆ. ಮತ್ತು ಒಟ್ಟು ಯಾವುದೇ ರೀತಿಯಾದಂಥ ಅಡುಗೆ ಬಳಸುವಂಥ ಯಾವುದೇ ಎಣ್ಣೆಯನ್ನು ಇದಕ್ಕೆ ಬಳಸೋದಿಲ್ಲ. ಇಷ್ಟವಾಗಿ ಇದು ಕುದಿ ಹತ್ತಿತ್ತು ಅಂತಂದ್ರೆ ಸ್ವಲ್ಪ ಚೆನ್ನಾಗಿ ಕುತ್ತು ಅಂದ್ರೆ ರುಚಿಕರವಾದಂಥ ಸಾಂಬಾರು ರೆಡಿ ಆಗ್ತೈತಿ. ಈ ಒಂದು ಸಾಂಬಾರನ್ನು ನೀವು ಇಡ್ಲಿ ಜೊತೆ, ಅನ್ನದ ಜೊತೆ, ರಾಗಿ ಮುದ್ದೆ ಜೊತೆ, ಜೋಳದ ಮುದ್ದೆ ಜೊತೆ ಊಟ ಮಾಡಲಿಕ್ಕೆ ಬಹಳ ರುಚಿಯಾಗಿರ್ತೈತಿ. ನೋಡ್ರಿ, ಈಗ ಈ ಸಾಂಬಾರು ಕುದೀತಾ ಇರ್ತ ಕುದಿಯಾಕತ್ತೈತಿ. ಹಿಂಗೆ ಇದು ಕುದಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಸಿಮ್ಮಲ್ಲಿಟ್ಟು ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ನಾವು ಬೇಯಿಸ್ಕೊಂಡ್ರು ಭಾಳ ರುಚಿ ಆಗುತ್ತೆ. ಎಷ್ಟು ಬೇಯ್ತೈತಲ್ಲ ಇದು ಅಂದರೆ, ಎಷ್ಟು ಕುದಿತೈತಲ್ಲ ಅಷ್ಟು ಇದು ಏನಾಗಿರ್ತೈತಿ ಅಂದ್ರೆ ಸಾಂಬಾರು ಟೇಸ್ಟಾಗಿ ಆಗಿರ್ತೈತಿ. ಅದಕ್ಕೆ ಇದನ್ನ ಒಂದು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಏಳು ನಿಮಿಷ ಬೇಯಿಸ್ಕೋರಿ. ನೋಡ್ರಿ, ರುಚಿಕರವಾದಂಥ ಈ ಒಂದು ಸಾಂಬಾರು ರೆಡಿ ಆಯಿತು. ಇದನ್ನು ಇಡ್ಲಿ ಜೊತೆ ನೀವು ಸರ್ವ್ ಮಾಡ್ಕೋಬೋದು, ಅಥವಾ ನೀವು ಇದನ್ನು ಮುದ್ದೆ ಜೊತೆ ತಿನ್ಬೋದು, ಅಥವಾ ಅನ್ನದ ಜೊತೆನೂ ನೀವು ಸರ್ವ್ ಮಾಡ್ಕೋಬೋದು. ಭಾಳಷ್ಟು ಟೇಸ್ಟಿಯಾಗಿರ್ತೈತಿ ಮತ್ತು ಹೆಲ್ದಿ ಆಗಿರ್ತೈತಿ. ಇದಕ್ಕೆ ಎಣ್ಣೆಯನ್ನು ಬಳಸದೇ ಇರೋದ್ರಿಂದ ನೀವು ಡಯಟ್ನಲ್ಲಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಮತ್ತು ನಮ್ಮ ಒಂದು ಅಡುಗೆ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ ಜೊತೆ ಇದನ್ನು ಶೇರ್ ಮಾಡ್ಕೊರಿ, ಲೈಕ್ ಮಾಡಿರಿ ಮತ್ತು ಹಿಂಗೆ ನಮ್ಗೆ ಪ್ರೋತ್ಸಾಹವನ್ನು ಕೊಡ್ತಾಯಿರಿ. ಧನ್ಯವಾದಗಳು.